ಪಂಚಾಯತ್ಗೆ ಹೇಳಿ ಹೇಳಿ ಸಾಕಾಗ್ಯದ್ರಿ. ಗಟ್ರ ನೀರು ಮನ್ಯಾಗ ಉಕ್ಕಲ್ಕತ್ ಗಟ್ರ ತಗ್ಲಿಕ್ಕ ಬರಲಾಗ್ಯಾರ್ರಿ ಅವರು.
ಪಂಚಾಯ್ತಿದವ್ರಿಗೆ ಹೇಳಿ ಸಾಕಾಗ್ಯದ್ರಿ. ನೀರು ತುಂಬ ಗಟ್ರಗಳು ಮ್ಯಾಗ ಬರ್ಲಿಕತ್ತಾವ. ಏನಾರ ಮಾಡ್ರಿ ಬಂದು.
ರಸ್ತೆಗೆ ಚರಂಡಿ ನೀರು ನಿತ್ಯ ನರಕ ಯಾತನೆ. ದೇವಲ ಗಾಣಗಾಪುರ ಒಂದನೇ ವಾರ್ಡ್ನ ಜನರ ಸಮಸ್ಯೆ ಹೇಳೋರಿಲ್ಲ, ಕೇಳೋರಿಲ್ಲ. ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳು. ರಸ್ತೆ ಮೇಲೆ ಹರಿಯುವ ಚರಂಡಿ ನೀರು ಜನರ ಆಕ್ರೋಶ. ಚೀ ತೂ ಗಬ್ಬು ವಾಸನೆ. ಹೌದು, ಇದು ರಸ್ತೆಯಲ್ಲಿ ಹರಿಯುತ್ತಿರುವ ಚರಂಡಿ ನೀರು ಕಂಡು ಜನರಲ್ಲಿ ಹುಟ್ಟುತ್ತಿರುವ ಮನೋವೇದನೆ. ನಗರದಲ್ಲಿ ಚರಂಡಿ ಒಡೆದು ಆಗಾಗ ಸಾರ್ವಜನಿಕ ರಸ್ತೆಗಳಲ್ಲಿ ಹರಿದು ಅಸಹ್ಯ ಹುಟ್ಟಿಸುವುದು ಈಗ ಸಾಮಾನ್ಯವಾಗಿದೆ. ಎಸ್ ವೀಕ್ಷಕರೇ, ಇಂದು ನಾವು ಹೇಳಲು ಹೊರಟಿರುವ ವಿಷಯ ಎಲ್ಲಿನದು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಇದರ ಒಂದು ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಅಫ್ಜಲ್ಪುರ ತಾಲೂಕಿನ ದೇವಲ ಗಾಣಗಾಪುರ ಗ್ರಾಮದ ವಾರ್ಡ್ ಸಂಖ್ಯೆ ಒಂದರ ರಸ್ತೆಯ ಮೇಲೆ ಚರಂಡಿ ಮತ್ತು ಮೋರಿ ನೀರು ಹರಿಯುತ್ತಿದ್ದುದರಿಂದ ಈ ಮಾರ್ಗದ ಜನತೆ ಸುಗಮ ಸಂಚಾರಕ್ಕೆ ಪರಿತಪಿಸುವಂತಾಗಿದೆ. ಮನೆಯ ಬಚ್ಚಲಿನಲ್ಲಿ ನೀರು ಹಾಗೂ ಮಳೆಯ ನೀರು ಸಲೀಸಾಗಿ ಹರಿದು ಹೋಗಲು ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಕೊಳಚೆ ನೀರು ರಸ್ತೆಗೆ ಹರಿದು ಸಮಸ್ಯೆ ಉದ್ಭವಿಸಿದೆ. ಕೊಳಚೆ ನೀರಿನಿಂದ ಈ ಮಾರ್ಗದಲ್ಲಿ ತಿರುಗಾಡುವ ಜನ ನಿತ್ಯ ನರಕಯಾತನೆ ಅನುಭವಿಸುತ್ತಿದ್ದಾರೆ. ಈ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಿಡಿಒ ಅವರಿಗೆ ಸಾಕಷ್ಟು ಸಲ ಮೌಖಿಕ ಮತ್ತು ಲಿಖಿತ ದೂರು ನೀಡಿದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ನಿವಾಸಿಗಳು.
ಇಲ್ಲಿ ವಾಸಿಸುವ ಬಹುತೇಕ ಮನೆಗಳ ಜನರು ನಿತ್ಯ ಬಳಸುವ ಬಚ್ಚಲು ನೀರು, ಕಸ ರಸ್ತೆಯ ಮೇಲೆ ಸೇರಿ ದುರ್ನಾತ ಬೀರುತ್ತಿದೆ. ಕಾಲು ಜಾರಿ ಕೊಳಕು ರಸ್ತೆಯ ಮೇಲೆ ಬೀಳುವ ಮುಗ್ಧ ಮಕ್ಕಳು ನಿಂತ ನೀರಿನಿಂದ ಸೊಳ್ಳೆ ಕಚ್ಚಿಸಿಕೊಳ್ಳುತ್ತಾ ನರಕಯಾತನೆ ಅನುಭವಿಸುತ್ತಿರುವ ಪಾಡು ಹೇಳತೀರದು. ಈ ಬಡಾವಣೆಯಲ್ಲಿ ಬಲಾಢ್ಯ ಜನಪ್ರತಿನಿಧಿಗಳು ಇದ್ರೂ ಕೂಡ ಇದರ ಬಗ್ಗೆ ಮಾತ್ರ ಯಾರೂ ತಲೆಕೆಡಿಸಿಕೊಳ್ಳುತ್ತಿಲ್ಲ. ಗ್ರಾಮ ಪಂಚಾಯಿತಿಯವರು ತಮಗೆ ಸಂಬಂಧವೇ ಇಲ್ಲ ಎಂಬಂತೆ ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಈ ಬಡಾವಣೆಯ ಮಹಿಳೆಯರು ಹಿಡಿಶಾಪ ಹಾಕುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಎಚ್ಚೆತ್ತುಕೊಂಡು ಅವ್ಯವಸ್ಥೆಯ ಆಗರವಾಗಿರುವ ಇಲ್ಲಿ ನಿತ್ಯ ನಿಲ್ಲುವ ನೀರು, ಕಸ ಬೇರೆಡೆ ಸಾಗಿಸುವ ವ್ಯವಸ್ಥೆ ಮಾಡಿ ವಾಸಿಸುವ ನಿವಾಸಿಗಳಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದರೆ ಗ್ರಾಮ ಪಂಚಾಯಿತಿ ಕಾರ್ಯವೈಖರಿ ವಿರುದ್ಧ ಧರಣಿ ನಡೆಸಲಾಗುವುದು ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.